ಗುಡಿಬಂಡೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಯುವ ಸೇನೆ ಹಾಗೂ ಸುಧಾಕರ್ ಅಭಿಮಾನಿಗಳ ಬಳಗದ ವತಿಯಿಂದ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಸಂಸದ ಕೆ ಸುಧಾಕರ್ ರವರ ವಿರುದ್ಧ ಹಾಕಿರುವ ಎಫ್ಐಆರ್ನಲ್ಲಿ ಸಂಸದರ ಹೆಸರನ್ನು ತೆಗೆಯುವಂತೆ ಮುಖಂಡರು ಆಗ್ರಹಿಸಿದರು. ಈ ವೇಳೆ ಮುಖಂಡ ಮಂಜುನಾಥ ರೆಡ್ಡಿ ಮಾತನಾಡಿ, ಕಳೆದೆರಡು ದಿನಗಳ ಹಿಂದೆಯಷ್ಟೇ ಚಿಕ್ಕಬಳ್ಳಾಪುರದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಗುತ್ತಿಗೆ ಚಾಲಕ ಬಾಬು ಎಂಬುವವರು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂಸದರ ಹೆಸರನ್ನು ಎಫ್ಐಆರ್ನಲ್ಲಿ ಉಲ್ಲೇಖಿಸಿದ್ದಾರೆ. ಇದು ರಾಜಕೀಯ ದುರುದ್ದೇಶವೇ ಹೊರತು ಬೇರೆ ಏನೂ ಅಲ್ಲ. ಕೂಡಲೇ ಅವರ ಹೆಸರನ್ನು ತೆಗೆಯಬೇಕೆಂದು ಆಗ್ರಹಿಸಿದರು.
ಇಲಾಖೆ ಕೂಡ ಪ್ರೋತ್ಸಾಹದಿಂದ ಪೊಲೀಸ್ ಇಲಾಖೆ ಒಂದು ದುರುದ್ದೇಶದಿಂದ, ಒಂದು ಪ್ರಯತ್ನದಿಂದ ಮತ್ತು congress ಸರ್ಕಾರದ ಒಂದು ನಾಯಕರ ಒಂದು ಮಾತುಗಳನ್ನು ಕೇಳಿ ಪೊಲೀಸ್ ಇಲಾಖೆ ಏನು ಇವತ್ತು ನಮ್ಮ ಸಂಸದರ ಮೇಲೆ ಆಪಾದನೆ ಮಾಡಿ ಅವ್ರನ್ನ A1 ಮಾಡಕ್ಕೆ ಹೊರಟಿದ್ದಾರೆ. ಇದು ತುಂಬ ಖಂಡನೀಯ, ಇದನ್ನು ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಸಂಸದರು ಡೈರೆಕ್ಟಾಗಲಿ ಇಂಡೈರೆಕ್ಟಾಗಿ ಅವ್ರು ಯಾವುದೇ ಒಂದು ಅದರಲ್ಲಿ ಭಾಗವಹಿಸಿಲ್ಲ. ಅವ್ರ ಹೆಸರನ್ನು ತಂದಿದ್ದಾರೆ, ಅದರ ಹೆಸರನ್ನು ತಂದು ಅವ್ರ ಮುಖಕ್ಕೆ ಮಸಿ ಬಳಿಯೋ ಕೆಲಸ ಮಾಡ್ತಾ ಇದ್ದಾರೆ congress ಸರ್ಕಾರದವರು. ಯಾಕಂದರೆ ಇವರು ಈಗಿನ ಕಾಲದಲ್ಲಿ ಒಳ್ಳೆಯ ಹೈಯರ್ ಲೆವೆಲ್ಗೆ ಹೋಗಿದ್ದಾರೆ ರಾಜಕೀಯವಾಗಿ. ಒಂದು MP ಆಗಿದ್ದಾರೆ, ಒಂದು ನ್ಯಾಷನಲ್ ಲೆವೆಲ್ ಒಂದು ಏನು ನಮ್ಮ ಪ್ರಧಾನಮಂತ್ರಿ ಹತ್ರ ಕೂಡ ಅವರು ಒಳ್ಳೆಯ ಹೆಸರು ಗಳಿಸಿದ್ದಾರೆ. ಅಂಥವ್ರ ಹೆಸರು ಕೆಡಿಸ್ಬೇಕು ಅನ್ನೋ ಉದ್ದೇಶದಿಂದ ಇದಕ್ಕೆ ರಾಜಕೀಯವನ್ನು ಬೆಳೆಸಿ ಇದನ್ನು ದೊಡ್ಡದಾಗಿ ಮಾಡೋಕ್ಕೆ ಹೊರಟಿದ್ದಾರೆ. ಇವಾಗ ಏನು ಅವರ ಪತ್ನಿ ಏನು ಶಿಲ್ಪಾ ಅವರಿದ್ದಾರೆ, ಅವರೇ ಕಂಪ್ಲೇಂಟ್ ಕೊಡೋಕೆ ಹೋದಾಗ, ಅವರಿಬ್ಬರ ಮೇಲೆ ಕಂಪ್ಲೇಂಟ್ ಕೊಡೋಕೆ ಹೋದಾಗ ದುರುದ್ದೇಶದಿಂದ ಪೊಲೀಸ್ ಇಲಾಖೆಯನ್ನು ಒಳಗೊಂಡಂತೆ congress ಒಂದು ಕೆಲವೊಂದು ನಾಯಕರುಗಳು ಸೇರಿ ಅವ್ರ ಮೇಲೆ A1 FIR ಮಾಡಿಸಿದ್ದಾರೆ. ಅದು ತುಂಬ ಖಂಡನೀಯ. ಅದ್ರ ಬಗ್ಗೆ A1 ಮಾಡಿರೋದನ್ನು ನಾವು ತುಂಬ ಖಂಡಿಸ್ತೀವಿ. ನಾವು ಇದನ್ನು ನಮ್ಮ ಸಂಸದರನ್ನು ಈ ಇದರಲ್ಲಿ FIR ಇಂದ ತೆಗಿಬೇಕು. ಇಲ್ಲಾಂದರೆ ನಾವು ನಮ್ಮ ತಾಲೂಕಿನಾದ್ಯಂತ ಮತ್ತು ನಮ್ಮ ಕ್ಷೇತ್ರದಾದ್ಯಂತ ಉಗ್ರ ಹೋರಾಟವನ್ನು ಮಾಡಲಿದ್ದೇವೆ. ಇದರಲ್ಲಿ ಇನ್ನೊಂದು ವಿಶೇಷ ವಿಷಯ ಇದೆ. ಏನು ನೆನ್ನೆ ಸತ್ರು, ಮೊನ್ನೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅವ್ರು ಹೋಗಿದ್ದಾರೆ ಅಂತ ನಮಗೆ ಇವಾಗ ಬಳ್ಳ ಮೂಲಗಳಿಂದ ನಮ್ಗೆ ಗೊತ್ತಾಗಿದೆ. ಬೆಳಗ್ಗೆ 5 ಗಂಟೆಗೆ ಹೋಗಿ ಅವರು ಅಲ್ಲಿ ನೇಣಾಕೊಂಡಿರೋದು. ಅದಕ್ಕೆ ಮುಂಚಿನ ದಿವಸನೇ 4, 4:30 ಸಮಯದಲ್ಲಿ ಅಲ್ಲಿ ಆ ಒಂದು ಏನು ಆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಡ್ರೈವರ್ ಕೆಲಸ ಮಾಡ್ತಾ ಇದ್ದಾನೆ, ಆ ಇಲಾಖೆಯ ಒಂದು ನೌಕರರು ಯಾರೋ ಒಬ್ಬರು ಅಂತೇಳಿ ಸರ್ಕ್ಯುಲೇಟ್ ಆಗಿರುತ್ತೆ ಡೆತ್ ನೋಟ್. ಈ ಒಂದು ಮೊದಲೇ ದಿವಸನೇ, ಇವನು ಸಾಯೋಕೆ ಮೊದಲೇ ಒಂದು ದಿವಸ ಮೊದಲೇ ಡೆತ್ ನೋಟ್ ಯಾವಾಗ ಸರ್ಕ್ಯುಲೇಟ್ ಆಯಿತು ವಾಟ್ಸಪ್ ಮುಖಾಂತರ, ಆವಾಗ ಎಚ್ಚೆತ್ಕೊಂಡು ಈ ಥರ ಆಗ್ತಾ ಇದೆ ಅಂತೇಳಿ ಸಂಬಂಧಪಟ್ಟ ಇಲಾಖೆ, ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಮಾಡಿ ಎಲ್ಲ ಸಂಬಂಧಪಟ್ಟವರೆಲ್ಲ ಸೇರಿ ಅದನ್ನು ತಡಿಬೋದಾಗಿತ್ತು. ಇದರಲ್ಲಿ ಏನೋ ಒಂದು ಉದ್ದೇಶ ಇಟ್ಕೊಂಡು, ದುರುದ್ದೇಶ ಇಟ್ಕೊಂಡು ಬೇಕಂತಲೇ ಇವತ್ತೇನು ನಮ್ಮ ಸಂಸದರ ಮೇಲೆ ಆಪಾದನೆ ಮಾಡಿದ್ದಾರೆ.
ಅದನ್ನು ಕೂಡಲೇ FIR ಇಂದ ಅವರ ಹೆಸರನ್ನು ತೆಗಿಬೇಕಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನಾಗ್ತಾ ಇದೆ ಅಂದರೆ, ಅನೇಕ ವಿಚಾರಗಳು ಇದೇ ಥರ ಅನೇಕ ಹೆಸರುಗಳು ಬಂತು. ನಮ್ಮ ಖರ್ಗೆ ಅವ್ರದ್ದು ಬಂತು, ಮತ್ತು ಅಲ್ಲಿ ಮಡಿಕೇರಿಯಲ್ಲಿ ಒಂದು ಬಂತು. ಇದೆಲ್ಲ ಈ ಥರ ಬಂದಾಗ ಅವ್ರ ಹೆಸರುಗಳು ಬಂದಿದೆ. congress ನಾಯಕರುಗಳು ಮಂತ್ರಿಗಳ ಹೆಸರು ಬಂದಾಗ ಇದೇ ಥರ ಅವರನ್ನು ಒಂದು ದಾವೆಯಲ್ಲಿ ಅವರ ಹೆಸರನ್ನು ಉಲ್ಲೇಖಿಸಿದಾಗ ಅವರು ಯಾರ ಮೇಲೂ FIR ಮಾಡಿಲ್ಲ, ಯಾವುದೇ ಒಂದು ಕ್ರಮ ತಗೊಂಡಿಲ್ಲ. ತಿಂಗಳುಗಟ್ಟಲೆ ಆದರೂ ಅವ್ರನ್ನ ಯಾವುದೇ ಒಂದು ಅರೆಸ್ಟ್ ಮಾಡಿಲ್ಲ, ಒಂದು FIR ಅವ್ರ ಹೆಸರು ಸೇರಿಸಿಲ್ಲ. ಅದು ಹೋಗಿ ಇವಾಗ ನಮ್ಮ ಇಲ್ಲಿ ಏನು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಆಗಿರೋ ಒಂದು ಡೆತ್ ನೋಟ್ ಮೇಲೆ ನಮ್ಮ ಸಂಸದರ ಮೇಲೆ ಏಕಾಏಕಿ FIR ಮಾಡೋದು ತುಂಬ ತುಂಬ ತಪ್ಪಾಗಿರತ್ತೆ. ಈ congress ಸರ್ಕಾರ ದುರಾಡಳಿತ, ಅವರೇನು ಉದ್ದೇಶಪೂರ್ವಕವಾಗಿ ಇವತ್ತು ಏನು ಮಾಡ್ತಾ ಇದ್ದಾರೆ ನಮ್ಮ ಸಂಸದರ ಮೇಲೆ, ಅದು ತುಂಬ ಖಂಡನೀಯ ಆಗುತ್ತೆ. ಯಾಕಂದರೆ ಇವತ್ತು ಅವರ ಮೇಲೆ ಏನು ಅವರು ಏನು ಈ ಒಂದು ಆಪಾದನೆಗಳು ಮಾಡ್ತಾ ಇದ್ದಾರೆ, ನಾಯಕರು ನೋಡ್ತಾ ಇರ್ಬೇಕು. ಇವಾಗ ನಮ್ಮ ಮೀಡಿಯಾ ಮುಖಾಂತರ ನಾವೆಲ್ಲ ನೋಡ್ತಾ ಇದ್ದೀವಿ, ಏನು ಅವರು ಸ್ವಂತ ಈ ಇಚ್ಛಾಶಕ್ತಿ ಮೇಲೆ ಅವರನ್ನು ಟಾರ್ಗೆಟ್ ಮಾಡಿ ನಮ್ಮ ಸಂಸದರ ಮೇಲೆ ಅವ್ರು ಕೊಡ್ತಾ ಇರುವಂಥ ಒಂದು ಹೇಳಿಕೆಗಳು ನಿಜವಾಗ್ಲೂ ಒಂದು ಹಾಸ್ಯಾಸ್ಪದ ಆಗುತ್ತೆ. ಯಾಕಂದರೆ ಯಾವುದೇ ಒಂದು ಡೈರೆಕ್ಟಾಗಿ ನಮ್ಮ ಸಂಸದರ ಹೆಸರು ಹೇಳಿಲ್ಲ, ನಮ್ಮ ಸಂಸದರ ಮೀಟ್ ಮಾಡಿ ಅಂತ ಹೇಳಿಲ್ಲ. ಇಲ್ಲ ಇವತ್ತಿಗೆ ಅವ್ರೇನು ಸುಮಾರು ಇವಾಗೇನು ಅವ್ರೇನು ಸಂಸದರು ಏನು ಹೇಳ್ತಾ ಇದ್ದಾರೆ, ಆಗಿನ ಕರ್ನಾಟಕ ಸರ್ಕಾರದಲ್ಲಿ BJP ಸರ್ಕಾರ ಇದ್ದಾಗ ನಮ್ಮ ಸಂಸದರು ಏನು ಮಂತ್ರಿ ಆಗಿದ್ರು, ಆವಾಗ ನಡೆದಿರೋಂಥ ಒಂದು ಈ ಒಂದು ಏನು ದುಡ್ಡು ಟ್ರಾನ್ಸಾಕ್ಷನ್ ಅಂತ ಹೇಳ್ತಾ ಇದ್ದಾರೆ, ಅದು ಆವಾಗ ನಡೆದಿರೋದು ಅಂತ. ಆಗಾಗ್ಲಿಂದ ಏನು ಮಾಡ್ತಾ ಇದ್ದಾರೆ ಇವರು? ಆವಾಗಿಂದ ಸಂಸದರಿಗೆ ಹೇಳ್ಬೋದಾಗಿತ್ತು, ತಿಳಿಸ್ಬೋದಾಗಿತ್ತಲ್ಲ, ಇಲ್ಲ ಈ ಥರ ನಿಮ್ಮ ಹೆಸರು ಹೇಳ್ಕೊಂಡು ಈ ಥರ ನಮ್ಮ ಹತ್ರ ಈ ಥರ ಅಮೌಂಟ್ ತಗೊಂಡಿದ್ದಾರೆ, ಇಷ್ಟೊಂದು ಹಣ ತಗೊಂಡಿದ್ದಾರೆ, ನನಗೆ ಯಾವುದೇ ಒಂದು ಕೆಲಸ ಆಗಿಲ್ಲ, ಈ ಥರ ನಿಮ್ಮ ಹೆಸರು ಹೇಳ್ಕೊಂಡು ಕೊಟ್ಟಿರೋದು ನಾನು ಕೊಟ್ಟಿದ್ದೀನಂತ ಅವಾಗೇ ನಮ್ಮ ಇವರೇನು ಬಾಬು ಅವರು ತಿಳಿಸ್ಬೋದಾಗಿತ್ತು. ಒಂದು ಕ್ಲಾರಿಫಿಕೇಶನ್ ತಗೊಂಡು ಸಂಸದರ ಹತ್ರ ಒಂದು ತಿಳಿಸಿದ್ರೆ ಆವಾಗೇ ಅದು ಸೆಟ್ಲ್ ಆಗೋದು. ಇವೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ರಾಜಕೀಯ ಪ್ರೇರಿತವಾಗಿ ಯಾವ ಥರ ಆಗ್ಬೇಕಂದ್ರೆ ಕೂಲಂಕಷವಾಗಿ ಹಾಕ್ಬೇಕಾಗತ್ತೆ. ಯಾಕಂದರೆ ಸರ್ಕಾರ congress ಇದೆ ಅಂತೇಳಿ ಅವ್ರ ಮಾತುಗಳು ಹೇಳ್ಕೊಂಡು ಮಾತ್ರ ಈ ತನಿಖೆ ಆಗಬಾರ್ದು. ಯಾಕಂದರೆ ಇವತ್ತು ನಡೀತಾ ಇರೋದು ಅದೇ ಆಗ್ತಾ ಇದೆ. ವಿರೋಧ ಪಕ್ಷಗಳನ್ನ ಮಟ್ಟ ಹಾಕ್ಬೇಕಂತ ಹೇಳಿ ಏನು ಸರ್ಕಾರ ಏನಿದೆ ಇವಾಗಿನ ನಮ್ಮ ಕರ್ನಾಟಕ ಸರ್ಕಾರದ ಜನಪ್ರತಿನಿಧಿಗಳು ವಿರೋಧಿಗಳನ್ನ ಮಟ್ಟ ಹಾಕ್ಬೇಕಂತೇಳಿ ದುರುದ್ದೇಶದಿಂದ ಈ ಒಂದು ಮೊಕದ್ದಮೆಗಳನ್ನು ಹೂಡ್ತಾ ಇದ್ದಾರೆ. ಇದು ಆಗಬಾರ್ದು. ಇದ್ರ ಬಗ್ಗೆ ತನಿಖೆ ಆಗಲಿ, ಸೂಕ್ತವಾದ ತನಿಖೆ ಆಗಲಿ. ಯಾರು ಇದರಲ್ಲಿ ಭಾಗವಹಿಸಿದ್ದಾರೆ, ಯಾರು ಇವಾಗ ದುಡ್ಡು ತಗೊಂಡಿದ್ದಾರೆ, ಏನು ಅನ್ನೋದು ಬೇಕಾಗಿದ್ರೆ ಹೊರಗಡೆ ಬರಲಿ, ನ್ಯಾಯ ಹೊರಗಡೆ ಬರಲಿ. ಅದನ್ನು ನಾವೆಲ್ಲರೂ ಸ್ವಾಗತಿಸ್ತೀವಿ. ಯಾಕಂದರೆ ಒಬ್ಬ ಇವಾಗ ಏನು ಒಂದು ಬಾಬು ಅವ್ರು ಏನು ನೇಣಿಗೆ ಶರಣಾಗಿದ್ದಾರೆ. ನಾವು ಅದಕ್ಕೆ ದುಃಖ ವ್ಯಕ್ತಪಡಿಸ್ತೀವಿ. ಯಾಕಂದರೆ ಒಬ್ಬ ವ್ಯಕ್ತಿ ಏನೋ ಒಂದು ಇದ್ರ ಮೇಲೆ ಸತ್ತಿದ್ದಾರೆ ಪಾಪ, ನಾವು ಅವ್ರಿಗೂ ನ್ಯಾಯ ಕೊಡಿಸ್ಬೇಕಾಗಿದೆ. ಹಾಗಂತ ಹೇಳಿ ದುರುದ್ದೇಶದಿಂದ ಸರ್ಕಾರದ ಪ್ರತಿನಿಧಿಗಳು ಈ ಥರ ಮಾಡೋದು ತಪ್ಪಾಗತ್ತೆ. ಇದನ್ನು ಕೂಡಲೇ ಜಿಲ್ಲಾಡಳಿತ ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳು ಏನು ತನಿಖೆ ಮಾಡಿ ನಮ್ಮ ಸಂಸದರ ಮೇಲೆ ಏನು ಎಫ್ ಐ ಆರ್ ಮಾಡಿದ ಅದನ್ನು ಕೈ ಬಿಡಬೇಕಂತ ಒತ್ತಾಯಿಸುತ್ತಾ, ಕೈ ಬಿಡದೇ ಇರೋ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ, ಧರಣಿಗಳು ಮಾಡ್ತೀವಿ. ಇವೆಲ್ಲ ಮುಂದಿನ ದಿನಕ್ಕೆ ಜಾಸ್ತಿ ಆಗುವಂಥ ಮಟ್ಟದಲ್ಲಿ ಇರೋದ್ರಿಂದ ಇದನ್ನು ಈಗಲೇ ಕೈ ಬಿಟ್ಟು ಸೂಕ್ತವಾದ ತನಿಖೆ ನಡೆಸಬೇಕಂತ ತಮ್ಮ ಮುಖಾಂತರ ನಾನು ಜಿಲ್ಲಾ ವರಿಷ್ಠಾಧಿಕಾರಿಗಳು ಮತ್ತು ಸರ್ಕಾರಕ್ಕೆ ಒತ್ತಾಯಪೂರ್ವಕವಾಗಿ ಮನವಿ ಮಾಡ್ತಾ ಇದ್ದೀನಿ.
ಬಳಿಕ ಮತ್ತೋರ್ವ ಮುಖಂಡ ಭೈರಾರೆಡ್ಡಿ ಮಾತನಾಡಿ, ಚಿಕ್ಕಬಳ್ಳಾಪುರದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಚಾಲಕ ಬಾಬುರವರಿಗೆ ನ್ಯಾಯ ದೊರಕಿಸಿಕೊಡಲು ನಾವು ಸಹ ಹೋರಾಟ ಮಾಡುತ್ತೇವೆ. ಆದರೆ ರಾಜಕೀಯ ದುರುದ್ದೇಶದಿಂದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರನ್ನು ಎಫ್ಐಆರ್ನಲ್ಲಿ ದಾಖಲಿಸಿದ್ದಾರೆ. ರಾಜ್ಯದಲ್ಲಿ ಅನೇಕ ಮಂತ್ರಿಗಳ ಹೆಸರುಗಳನ್ನು ಹೇಳಿ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆಗಳು ಸಾಕಷ್ಟು ನಡೆದಿದೆ. ಆದರೆ ಅವರ ಮೇಲೆ ಇಲ್ಲಿಯವರೆಗೂ ಎಫ್ಐಆರ್ ಆಗಿಲ್ಲ. ಆದರೆ ಆತ್ಮಹತ್ಯೆ ಮಾಡಿಕೊಂಡ ಒಂದೇ ದಿನದಲ್ಲಿ ಸಂಸದರ ಹೆಸರನ್ನು ಎಫ್ಐಆರ್ನಲ್ಲಿ ಎ1 ಆರೋಪಿಯನ್ನಾಗಿ ಮಾಡಿರುವುದು ರಾಜಕೀಯ ದುರುದ್ದೇಶವಾಗಿದೆ ಎಂದರು.
ಮಾತಾಡ್ತಾ ಒಂದು ವಿಚಾರ ಹೇಳಿದ್ರು. ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಇದು ನಾವೂ ಸಹಿಸೋಕ್ಕಾಗಲ್ಲ. ಆದರೆ ಇಷ್ಟು ವರ್ಷದಿಂದ ಇಷ್ಟು ದಿನದಿಂದ ಇದ್ದು ಈವಾಗಲೇ ಯಾಕೆ ಬಂತು ಇದು? ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಯಾರ ಮೇಲೆ ಯಾರು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗಲಿ. ಅದನ್ನು ಬಿಟ್ಟು ರಾಜಕೀಯ ಉದ್ದೇಶದಿಂದ ಸಂಸದರ ಮೇಲೆ A1 ಮಾಡೋದು ಇದು ಭಾರಿ ಖಂಡನೀಯ. ಈ ಯಾರು ಜನಪ್ರತಿನಿಧಿಗಳು ಈ ಥರ ಮುಂದೆ ಒಳ್ಳೆಯ ಕಾರ್ಯಕ್ರಮ ಮಾಡಿ ಜನಕ್ಕೆ ಒಳ್ಳೆಯ ಕೆಲಸಗಳು ಮಾಡಿಕೊಡ್ತಾ ಇದ್ದಾರೆ, ಜನಪ್ರಿಯ ಆಗ್ತಾ ಇದ್ದಾರೆ. ಇದನ್ನು ಸಹಿಸಲಾರದೆ ಸಂಸದರ ಮೇಲೆ ಒಳ್ಳೆ ಒಳ್ಳೆ ಭಾರತ ಸರ್ಕಾರದಿಂದ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ತಂದು ಜನರಿಗೆ ಒಳ್ಳೆಯ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಇದನ್ನು ಸಹಿಸಲಾರದೆ ಯಾವುದೋ ಒಂದು ದಾರಿಯಲ್ಲಿ ಇವ್ರನ್ನ ಮಟ್ಟ ಹಾಕಬೇಕು ಅಂತ ದುರುದ್ದೇಶದಿಂದ ಎಫ್ ಐ ಆರ್ ಹಾಕಿದ್ದಾರೆ. ಇದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿ ಇದನ್ನು ವಾಪಸ್ ತೆಗೆದೇ ಇದ್ದರೆ ಉಗ್ರ ಹೋರಾಟ ಮಾಡೋಕ್ಕೂ ನಾವು ಹಿಂದೆ ಹೋಗೋಲ್ಲ.
ಈ ಸಮಯದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಯುವ ಸೇನೆಯ ಅಧ್ಯಕ್ಷರು ಲೋಕೇಶ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಮಂಜುನಾಥ ರೆಡ್ಡಿ, ಮುಖಂಡರಾದ ಶಿವಣ್ಣ, ಚಲಪತಿ, ವೆಂಕಟೇಶ್, ಮಹೇಂದ್ರ, ಕೃಷ್ಣಾರೆಡ್ಡಿ, ನರಸಿಂಹಪ್ಪ, ನಾಗೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.